ಕುರ್ಸಾನಾಗ ಹೇಳಿ ನೋಡು, ಗಾಡಿ ಒಯ್ಬಾಡತ್ ಹೇಳಿ ಅಂದ್ರೂ ಒಯ್ತಾನ. ಒಯ್ದು ಕಿಶಿಂದ್ರ ನೆಗ್ಗಿಸ್ಕೊಂಡ ಬಂದ ನೋಡು ಗಾಡಿ. ಅಲ್ಲ, ಅನಾರ್ ಮನಾರ್ ರೊಕ್ಕ ಕೊಟ್ಟು ಗಾಡಿ ತೊಗೊಂಡು ಹೆಂಗೆ ಬೇಕಂಗೆ ಮಾಡಿದ್ರೆ ಹೆಂಗೆ ನಡಿತೈತಿ? ಒಂದಿಟ್ಟು ರೊಕ್ಕದ ಬೆಲೆ ಗೊತ್ತಿಲ್ಲ ನೋಡಿ ಇವನಿಗೆ. ನೋಡು, ಗಾಳಿನೂ ಹೆಂಗೆ ಮಾಡ್ಕೊಂಡು ನೋಡು. ಅಲ್ಲ, ಗಾಳಿಗಿಂದು ಗಾಳಿನೇ ಇಲ್ಲ ನೋಡು, ಎಲ್ಲ ಚಪಟಿ ಮಾಡ್ಕೊಂಡ್ ಬಂದ್ಬಿಟ್ಟಾನ. ಇವ ಏನು ಮಾಡ್ಬೇಕನ್ನೋ ಇವತ್ತ. ಇವ ಇಲ್ಲಿ ಅಲ್ಲ ಇವ ಗಿರ್ಜವ್ವ, ಚಲೋ ಆತವ. ಗಿರ್ಜಿ, ಗಿರ್ಜಕ್ಕ, ಏ ಗಿರ್ಜಕ್ಕ, ನೀನಾಗಲ್ಲ, ಬಾ ಬಾ ಬಾ. ಇವ ನಾನು ಇದೀನಿ ಇವ. ಅಲ್ಲ ಗಿರ್ಜಿ, ಇದನ್ನ ಕುಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡುವ ನನಗೆ. ಅಲ್ಲ, ನೀ ಹೇಳಿದಕ್ಕ ನಿಮ್ಮ ಮನೆಗೆ ಹೋಗಿದ್ನಾ ಇವತ್ತು? ಇವ ನಮ್ಮ ಮನೆಗೆ ಹೋಗಿದ್ದಿ? ಅಲ್ಲ, ಕೇಳ ತಂದ್ಮೇಲೆ ಹೇಳ್ತೀನಿ ಅಂದು ಹೇಳೇ ಇಲ್ಲ, ಒಮ್ಮ ಮನೆಗೆ ಹೋಗ್ಬಿಟ್ಟಿದ್ದಾನ? ಅಯ್ಯವ್ವ, ಹೇಳ್ಬೇಕು ಅನ್ಕೊಂಡು ನಾನು ಮನೆ ಅಂತ ಬರಕತ್ತೀನ, ನೀ ಇದ್ದಿದ್ದಿಲ್ಲ ಅಂತ. ಅದಕ್ಕೆ ಇನ್ನೇನು ತಡ ಮಾಡೋದು ಬೇಡ, ಜಲ್ದಿನ ಹೋಗಿ ಬಂದ್ಬಿಡಮ್ಮಂತ ಹೋಗಿದ್ನವ. ಹ್ಞೂ ಹ್ಞೂ ಹೌದನ? ಅಲ್ಲ, ಏನಾತ, ನಮ್ಮವ್ವ ಮನ್ಯಾಗ ಕರಲನ? ಏ ಹುಚ್ಚಿ, ನೀ ಏನಂತೇನು? ಅಲ್ಲ, ನಿಮ್ಮವ್ವ ಅಂತ ಪೂರ್ತಿ ನನ್ನ ನಂಬ ಬಿಟ್ರು. ನಿಮ್ಮ ಅಣ್ಣಿದ್ರ ಅದ ಶಂಕರು, ಶಂಕರು ಇದ್ರ, ಅವರು ನನಗೆ ಒಳಗೆ ಕರ್ಕೊಂಡು ಹೋದ್ರ. ಇವತ್ತು ನಿಮ್ಮ ಮನ್ಯಾಗ ಬಲಗಾಲಿಟ್ಟು ಒಳಗೆ ಹೋಗಿ ಬಂದೆ ನೋಡ. ಹ್ಞೂ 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 ಅಂದ್ರೆ ಮುಹೂರ್ತ ಮಾಡಿ ಬಂದೆ ಅಂದಂಗೆ ಆಯ್ತು ಇವತ್ತು. ಹ್ಞೂ ಮತ್ತು ಅಲ್ಲ, ನೀ ಹೇಳಿದ್ಮೇಲೆ ಬಿಡ್ತೀನಿ ನಾನು ಹೋಗಿದ್ದೆ. ನಿಮ್ಮ ಒಂಥರ ಕಿವಿಯನ್ನು ಭಾಳ ಇಷ್ಟಪಟ್ಟು ತೊಗೊಂಡ್ರ, ಚಲೋ ಮಾತಾಡ್ಸಿರ್ವತ್ತು ನನಗೆ. ಅಲ್ಲ, ಈ ಅತ್ತೆ ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಅವಾಗಿಂದ? ಓಹೋ, ಇವರಾ? ಮೊನ್ನೆ ಬಂದಿದ್ರಲ್ಲ ನಮ್ಮ ಮನೆಗೆ, ಇವರೇನಾ? ಇವರಲ್ವಾ ಅವರು? ಅಲ್ಲ, ಅಂದಂಗ ಅಕ್ಕಿ ಸರಿ ಸರಿ ಇದ್ದಿದ್ದಿಲ್ಲ ನಮ್ಮ ಮನ್ಯಾಗ? ಅಯ್ಯ, ಯಾಕೆ ಇದ್ದಿದ್ದಿಲ್ಲ, ಅಕ್ಕಿನೂ ಇದ್ದಳು ಎಲ್ಲ ನಾಟಕ ಮಾಡಕತ್ತಿಲ್ಲ. ನೀ ಯಾಕೆ ಕಿವಾನು ತಂದಿ ಹಂಗ ಹಿಂಗ ಅಂತ ಹೇಳಿ ನಡ್ಸಿಲ್ಲ, ತಗೋಬೇಡ್ರಿ ಅಂತ ಹೇಳಕತ್ತಿಲ್ಲ ನಿಮ್ಮ ಅವ್ವಗ. ಮತ್ತು ನಿಮ್ಮ ಅಣ್ಣಾರಲ್ಲ, ನಿಮ್ಮ ಅಣ್ಣ ಸಪೋರ್ಟ್ ಮಾಡಿರ, ಅವಾಗ ಸುಮ್ಮಾದರು. ಓಹೋ ಹಂಗ? ಅಲ್ಲ, ಇವ್ರು ಏನು ಮಾತಾಡ್ತಾ ಇದ್ದಾರೆ ಇವರು? ಒಂದು ಅರ್ಥ ಆಗ್ತಿಲ್ವಲ್ಲ, ಯಾರ ಬಗ್ಗೆ ಮಾತಾಡ್ತಿರ್ಬೋದು ಇವರು? ಒಟ್ನಾಗ ಇವತ್ತು ನಿಮ್ಮ ಮನೆಗೆ ಹೋಗಿ ಬಂದವ, ನನಗರ ಭಾಳ ಖುಷಿ ಆಯ್ತು ನೋಡು. ಒಂದಲ್ಲ ಒಂದಿನ ನಾ ಮನೆ ಸೊಸಿ ಅಕ್ಕಿನ ಅಂತ ಹೇಳಿ ಇವಾಗ ನನಗೆ ಧೈರ್ಯ ಬತ್ ನೋಡವ ಗಿರ್ಜಿ. ಅಯ್ಯ ಅಕ್ಕಿ ಬಿಡು, ಅದಕ್ಕೆ ಯಾಕೆ ಹಂಗೆ ತಪರಿ ಮಾಡಕತ್ತಿ? ಅಲ್ಲ, ನಮ್ಮ ಅಣ್ಣನ ಮನ್ಸಾಗಿದ್ದೆ ಅಂದ್ಮೇಲೆ ನಮ್ಮ ಮನೆಗೆ ಹೋಗೋದು ಏನು ದೊಡ್ಡದನ? ಹಿಂಗೆ ಒಂದೇ ಒಂದು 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 ಹೆಜ್ಜೆ ಇಟ್ಕೋತ ಹೋಗು, ಒಂದಿನ ನಮ್ಮವ್ವ ನಿನಗೆ ಪರ್ಮನೆಂಟಾಗಿ ಸೊಸಿ ಮಾಡ್ಕೊಂಡ ಬಿಡ್ತಾಳೆ. ಓಹೋ, ಆ ಚಂದ್ರಿಕಾ ಆಂಟಿ ಬಂದು ಹೇಳಿದ್ರಲ್ಲ ಮನೆ ಹಾಳು ಮಾಡೋದು, ಓ ಇವರೇನ ಅವರು? ನನ್ಗೆ ಇವಾಗ ನೆನಪಾಯ್ತು, ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲ, ಎಲ್ಲ ಇವ್ರಿಗೆ ಏನು ಬರುತ್ತೆ ಬೇರೆಯವ್ರ ಮನೆ ಹಾಳು ಮಾಡಿದ್ರಿ ಅಂತೀನಿ ನಾನು. ಇರಲಿ ಇರಲಿ, ಕೆಲ್ಸಕ್ಕೆ ಬರುತ್ತೆ ಇದು ಯಾವಾಗಲಾದ್ರೂ. ಆತ ಗಿರ್ಜವ್ವ, ನೀ ಹೇಳ್ದಂಗೆ ಮಾಡ್ತೀನಿ ಬಾ. ನನಗರ ಭಾಳ ಅಂದ್ರೆ ಭಾಳ ಖುಷಿ ಆತ ಗಿರ್ಜವ್ವ. ಅಲ್ಲ, ನಿನ್ನ ಸಂಬಂಧ ನೋಡಿಟ್ಟೆಲ್ಲ ಆಗಿದ್ದು, ನೀ ಏನಾರ ನಂಗೆ ಐಡಿಯಾ ಕೊಟ್ಟಿದ್ದಿಲ್ಲ ಅಂದ್ರೆ ಇನ್ನ ಎಲ್ಲಿರ್ತೀನೋ ಏನೋ ನಾನು. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ವ, ಅದಕ್ಕೆ ನೀನು ಹೇಳಿ ಹೋಗೋಣಂತ ಬಂದವ. ಅಯ್ಯ ಬಿಡು, ಅಲ್ಲ ಅದಕ್ಕೆ ಯಾಕೆ ಅಟ್ಟೆಲ್ಲ ಹೇಳಕತ್ತಿ? ಅಲ್ಲ, ನಮ್ಮ ಅಣ್ಣಗೆ ಇಷ್ಟ ಆಗಿ ಅಂದಮೇಲೆ ನನಗೂ ಇಷ್ಟನವ.
ಈಗ ನೀ ಏನು ಕಾಳಜಿ ಮಾಡಬೇಡ. ಏನಾರ ಬೇಕಂದ್ರೆ ನನ್ನಂತೆ ಕೇಳು, ನಾ ಸಹಾಯ ಮಾಡ್ತೀನಿ ನಿಂಗೆ. ಒಟ್ನಾಗ ನೀನು ಸರಿನ ಓಡಿಸಿ ನಮ್ಮ ಮನೆ ಸೇರ್ಕೊ ಅಟ್ಟ. ಹಾಂ ಆತ್ವಾ, ಆತ್ ಹಂಗೆ ಮಾಡ್ತೀನಿ ತಗೋ. ಆತಾಗಿರ್ಜಿ, ಬರ್ತೀನಿ. ಹಾಂ, ಕೆಲಸ ಐತಿ ನಿಂದ. ಅಯ್ಯ ಆತ ಹೇಳು, ಹೋಗ್ಬಾ ಹೋಗ್ಬಾ. ಅಂತೂ ಇಂತೂ ನಮ್ಮ ತವ್ರ ಮನೆ ಒಡೆದು ಹಾಕಕ್ಕೆ ಚಲೋ ಆಯುಧ ಸಿಕ್ಕಂಗೆ ಆತು ನನಗೆ. ಹಾಂ, ಅಲ್ಲ ಮಿಟಕಲಾಡಿ, ಅಲ್ಲ ಮಿಟಕಲಾಡಿ ಕಲ್ಲಿ, ನಿನಗೆ ನಾನೇನು ಬೇಕು ಅಂತ ಕಳ್ಸಕತ್ತೀನಿ ಅಂತ ಗೊತ್ತಾಗಲಾಗ್ಯದನ? ಅಲ್ಲ ಕಲ್ಲಿ, ನಿನ್ನ ಮುಖಾಂತರ ಆ ಮನೆ ಒಡೆದು ಸರ್ವನಾಶ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಗಿರ್ಜಿನೇ ಅಲ್ಲ. ಸರಿ ಸರಿ, ಎಷ್ಟು ನಾಟಕ ಮಾಡ್ತಿದ್ದಲ್ಲ ನೀನು? ಹಾಂ, ಮಾಡ್ತೀನಿ. ನೀ ಹೆಂಗಿರ್ತೀಯ ಮನ್ಯಾಗ ನಾನು ನೋಡ್ತೀನಿ. ಈ ಕಲ್ಲಿನ ಮನೆ ಕಳಿಸಿ ನಿನ್ನ ಮನೆಯಿಂದ ಹೊರಗೆ ಹಾಕಲಿಲ್ಲ ಅಂದ್ರೆ ಕೇಳು. ಓಹೋ, ಇದಾ ಪ್ಲ್ಯಾನ್ ಇವ್ರದ್ದು. ಮಾಡ್ತೀನಿ ರೀ ನಿಮಗೆ. ಅತ್ತೆ ಅತ್ತೆ, ಏನ? ಅಲ್ಲ ಏನ? ಅಯ್ಯೋ ಏನತ್ತೆ ನೀವು? ಅಲ್ಲ ನಾನೇನು ಅತ್ತೆ ಅಂತ ಕರೆದ್ರೆ ಅದಕ್ಕೆ ಕಿಶಿತ್ ಮಾಡ್ಕೋತಾ ಇದ್ದೀರಾ? ಅಲ್ಲ ಏನಾಯ್ತು ಇವಾಗ? ಹಾಂ, ಏನಾಗಿಲ್ಲ ತಗೋ. ಅಲ್ಲ ಎದಕ್ಕೆ ಕರಕತ್ತೀನಿ ನೀನು? ಅಲ್ಲ ಯಾರೋ ಬಂದಿದ್ರಲ್ಲ ಅತ್ತೆ, ಏನೋ ಮಾತಾಡ್ತಾ ಇದ್ರಿ ಅನ್ಸ್ತು. ಯಾರು ಬಂದಿದ್ರು? ಯಾರಿಲ್ಲ. ಯಾರ ಅಲ್ಲಿ ದಾರ್ಯಾಗ ಹೋಗೋರು ಹಂಗ ಏನೋ ಮಾತಾಡ್ಸಿದ್ರು, ಮಾತಾಡ್ಕೊತ ನಿಂತಿದ್ದೆ. ಏನು ನಿನಗೆ ಹೇಳ್ಬೇಕನ ಎಲ್ಲನ? ಯಾರ ಜೊತೆ ಮಾತಾಡ್ತೀನಿ ಏನು ಅಂತ ಹೇಳಿ. ಯಾರ ಜೊತೆ ಮಾತಾಡ್ತೀರಾ ಅಂತ ಹೇಳ್ಬೇಡಿ, ಏನು ಮಾತಾಡ್ತಿದ್ದೀರಿ ಅಂತ ಕೇಳಿದೆ ಅಷ್ಟೇ. ಹಾಂ, ಏನಿಲ್ಲ ತಗೋ, ಎಲ್ಲ ನಿನಗೆ ಅವೆಲ್ಲ ಬೇಕಾಗಿಲ್ಲ. ಅಲ್ಲ ಎಲ್ಲ ನಾವು ನಿನ್ನ ಗಂಡ ನೋಡಲ್ಲ, ಗಾಡಿ ನೋಡು ಹೆಂಗೆ ನೆಗ್ಗಿಸ್ಕೊಂಡು ಬಂದಾನ. ಅಲ್ಲ ಲಕ್ಷ ಲಕ್ಷ ಕೊಟ್ಟು ಗಾಡಿ ತೊಗೊಂಡ್ಗೇಸಿದ್ರ ಹಿಂಗೆ ನೆಗ್ಗಿಸ್ಕೊಂಡು ಬಂದ್ರೆ ಎದಕ್ಕೆ ಬರ್ತೈತಿ? ರೊಕ್ಕದ ಬೆಲೆ ಗೊತ್ತಿತ್ತು ನಿಮಗೆ ಏನಾರ? ಅಯ್ಯೋ ಬಿಡಿ, ನನಗದೆಲ್ಲ ಗೊತ್ತಿಲ್ಲ, ಅವರೆಲ್ಲಿದ್ದಾರೋ ನಂಗೆ ಗೊತ್ತಿಲ್ಲ. ಹಾಂ, ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಅಲ್ಲ ನಿನಗೆ ಹೆಂಗೆ ಏನು ಗೊತ್ತಿರ್ತೈತಿ ನಿನಗೆ ಮನೆಯಂದು? ಹಾಂ, ಏನಾರ ಜರರ ನಿನಗೆ ಏನಾರ ಹಿಂದ ಮುಂದ ಸಂಸಾರ ಬಗ್ಗೆ ಯೋಚನೆ ಇದ್ದಿದ್ರಲ್ಲ ನಿನಗೆ? ಅಯ್ಯೋ ಹೌದು ಹೌದು ಬಿಡಿ. ಅಲ್ಲ ನಿಮಗೆ ಎಲ್ಲ ನಿಮಗೆ ಕೊಟ್ಟಿದ್ದಾನಲ್ಲ ದೇವರು, ನೀವೇ ಯೋಚನೆ ಮಾಡ್ಕೊಂಡು ಇಲ್ಲೇ ಕೂತ್ಕೊಳ್ಳಿ, ನಾನು ಬರ್ತೀನಿ ಸಾಕು. ಹ್ಞೂ, ಮಾತಾಡ್ತೀನಿ ಮಾತಾಡ್ತೀನಿ ಮತ್ತೆ ಮಾತಾಡೋದು ಏನು ಮಾಡ್ತಕತಿ? ನನ್ನ ಮನೇಲಿ ಕೂಳ್ತಿನಾಕತಿಯಲ್ಲ, ಮಾತಾಡ್ತೀನಿ ಮತ್ತೆ. ಹ್ಞೂ, ಇದು ಬಿಟ್ಟರೆ ನಿಂಗೆ ಏನು ಬರ್ತೈತಿ? ಮಾಡ್ತೀನಿ ಮಗಳ, ಬರ್ತೈತಿ ಟೈಮ ನೀನು ಒಂದಿನ ಮನೆಯಿಂದ ಹೊರಗೆ ಹಾಕೋದು. ಇವಾಗ ಮೊದಲು ಅವ್ರ ಮನೆ ಹಾಳು ಮಾಡೋದೈತಿ, ಹಾಳು ಮಾಡಮ್. ಆಮೇಲೆ ನಿನ್ನ ಮನೆಯಿಂದ ಹೆಂಗೆ ಹೊರಗೆ ಹಾಕ್ಬೇಕಂತ ನನಗೆ ಗೊತ್ತೈತಿ, ಹಾಕ್ತೀನಿ. ನನ್ನ ಮಗನ ಜೀವನದಿಂದ ನಿನಗೂ ಓಡಿಸ್ತೀನಿ. ಇವಾಗ ಹೆಂಗವ ನಮ್ಮ ಅಣ್ಣನ ಜೀವನದಿಂದ ಆಕಿ ಸರಿನೂ ಓಡಿಸ್ಲಾಕತ್ತೀನಲ್ಲ, ಹಂಗೆ ಮುಂದೊಂದಿನ ನನ್ನ ಮಗನ ಜೀವನದಿಂದ ನಿನ್ನನ್ನು ಓಡಿಸ್ಲಿಲ್ಲ ಅಂದ್ರೆ ಅವಾಗ ಹೇಳಕತ್ತೈತಿ. ನನಗ ಎದುರು ಮಾತಾಡ್ತಾ ಮಿಟಕ್ಲಾಡಿ ಅಲ್ಲ ಮಿಟಕ್ಲಾಡಿ. ಓಡಿಸ್ಬಿಡ್ತೀರಾ ಓಡಿಸ್ಬಿಡ್ತೀರಾ. ಹಾಂ, ಓಡಿಸೋದಕ್ಕೆ ನಾನೇನು ಕುರಿನ? ಈ ಮನೆಯಿಂದ ಯಾರು ಓಡ್ತಾರೆ ಅಂತ ನೋಡೋಣ. ಮೊದಲು ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅದನ್ನು ನೋಡ್ಕೊಳ್ಳಿ, ಆಮೇಲೆ ಮುಂದಿನ ಮಾತಾಡಿರಂತೆ. ಮೊದಲು ಈ ವಿಷಯನ ಸರಳಕ್ಕನ್ಗೆ ಹೇಳಬೇಕು, ಆವಾಗ ಸರಳಕ್ಕ ಏನಾದರೂ ಐಡಿಯಾ ಕೊಡ್ತಾರೆ.
ಯಾಕ ಯಾಕ?
ಅಯ್ಯೋ ಅತ್ತೆ ಬಂದರು ಅಂತ ಕಾಣಿಸುತ್ತೆ. ಇವಾಗ ನಾನೇನಾದರೂ ಅಳೋದು ನೋಡ್ಬಿಟ್ರೆ ಯಾಕೆ ಏನು ಅಂತೆಲ್ಲ ಕೇಳ್ತಾಳತ್ತೆ. ಸುಮ್ಮ ಕಣ್ಣೋಡ್ಸ್ಕೊಂಡು ಸುಮ್ಮಿರಮ್.
ಅಯ್ಯ ಸರು, ಇಲ್ಲೇ ಕೂತಿಯಲ್ಲ? ಅಲ್ಲ ಒದ್ರಾಕತ್ತೀನಿ, ಹ್ಞೂ ಅನ್ನಲಾಗಿದೆ, ಹ್ಞೂ ಅನ್ನಲಾಗಿದೆ. ಅಲ್ಲ ಅಕ್ಕೆಲ್ಲಳ, ಅಕ್ಕ ಕಾಣಲಾಗಳಲ್ಲ?
ಇಲ್ರತ್ತಿ, ಸುಮ್ಮ ಹಂಗ ಕೂತಿದ್ದೆ. ಬರ್ರಿ ಇಲ್ಲೇ ಒಳಗರ ರತ್ತಿ ಬರ್ತಾರೆ ಬರ್ರಿ.
ಯಾಕ ಧ್ವನಿ ಒಂಥರ ಆಗೈತೆ ಅಲ್ಲಿಂದ, ಏನಾಗೈತಿ?
ಏನು ಏನಂದು ಏನಿಲ್ರಿ, ಏನಿಲ್ರತಿ, ಹಂಗ ಸ್ವಲ್ಪ ಗಂಟಲು ಯಾಕೆ ಇದು ಅದಂಗೆ ಆಗ್ಯದ್ರಿ, ಧ್ವನಿ ಏನಾಗಿಲ್ರಿ.
ಅಯ್ಯ ಅಲ್ಲ, ಗಂಟಲಿದು ಆದ್ರ ಧ್ವನಿ ಅಟ್ಟ ಆಗ್ಬೇಕು, ಮತ್ತು ಕಣ್ಣು ಗಿಣ್ಣೆಲ್ಲ ಕೆಂಪಾಗ್ಯಾವು, ಅಳಕತ್ತೇನ? ಯಾಕ ಏನಾಯ್ತ?
ಇಲ್ರಿ ಅತ್ತಿ, ಆಗತ್ತಲ್ರಿ, ನಾನು ಯಾಕೆ ಅಂದ್ರೆ ಅತ್ತಿ, ಅದು ಒಂದಿಟ್ಟು ಕಸ ಬೆಳ್ಳತ್ತಿದ್ದಲ್ರಿ, ಕಣ್ಣಾಗ ದೂಸ್ ಬಿತ್ರಿ, ಹಂಗಾಗಿ ಇದಾಗೈತ್ರಿ ಅಷ್ಟೇ ರೀ.
ಹೌದನ? ಹ್ಞೂ ಹ್ಞೂ. ಎಲ್ಲಿ ಯಾಕ ಯಾಕ ಯಾಕ?
ನೀನಾ ಶರವ, ಬಾ ಬಾ, ಈಗ ಬಂದನ?
ಹ್ಞೂನ, ಈಗ ಬಂದೆ ನೋಡು. ಅಲ್ಲ, ಮತ್ತೆ ಇದು ಕಿವೆನು ತರಕ್ಕೆ ಹೋಗ ಬಂದಿದ್ದಲ್ಲ, ಅದಕ್ಕೆ ಹೋಗಮನ ಹೆಂಗೆ?
ಅಯ್ಯ ಕಿವನ್ವ, ಅಯ್ಯ ಬ್ಯಾಡ ಬಿಡ್ವಾ, ಕಿವನ್ ತರೋದು ಯಾಕೆ? ಅಲ್ಲ, ಮುಂಜಾನೆ ಆಕಿ ತಂದು ಕೊಟ್ಟಾಳಲ್ಲ, ಮತ್ತೆ ಯಾಕೆ ತರೋದು, ಬೇಡ.
ಆಕಿ ತಂದು ಕೊಟ್ಟಾಳ? ಯಾವಾಗ ತಂದು ಕೊಟ್ಟಾಳ ಕಿವೆನು? ಎಲ್ಲಿ ತಗೊಂಡಿ?
ಅಯ್ಯ ಅದ ನನ್ನ ಕಿವನು ಕಳ್ದಿದ್ವಲ್ಲ, ಒಂದು ಕಿವಂದೇನ ಆ ಚಿಕಡಿ ಓಣ್ಯಾಗ ಆಕಿ ಕಲ್ಲವನ್ನ ಕ್ಯಾಳಲ್ಲ ಪೋರಿ, ಆ ಕಲ್ಲವನ ಮನೆ ಮುಂದೆ ಬಿದ್ದಿತ್ತ, ಅದಕ್ಕೆ ಆಕಿ ನೋಡ ನಿನ್ನ ಕೋಡಿ ಎಂತ ಹುಚ್ಚದ ಹೆಂಗ್ಸ. ಅದು ಒಂದು ಕಿವ್ಯಾಂದು ಕೊಟ್ರ ಎಲ್ಲಿ ನಾನು ನೀನ ತೊಗೊಂಡಿರ್ತೀನಿ ಅಂತ ಹೇಳಿ ಕಿಶಿಂದ್ರ ಆಕಿನ ಮೇಲೆ ಕಳು ಬರ್ತದೆ ಅಂತ ಹೇಳಿ ಅದೊಂದು ಕಿವ್ಯಾಂದು ಮಾರಿ ತನ್ನ ಕೈಲಿ ಒಂದಿಷ್ಟು ರೊಕ್ಕ ಹಾಕಿ ಒಂದು ಜೋಡು ಕಿವ್ಯಾನು ತಂದು ಕೊಟ್ಟಾಳವ. ಎಟ್ಟು ಬ್ಯಾಡ್ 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 ಅಂತಂದವ, ಕೇಳ ಇಲ್ಲ ಒಟ್ಟಾಕಿ.
ಏನು ಕಲ್ಲ ಬಂದಿಲ್ಲ? ಯಾವ್ದು ಅದ ಅದು ಆ ಮೂಲಿ ಮನಿ ಕಲ್ಲಿ? ಹಾಂ, ಅಲ್ಲ ಆಕಿ ಯಾಕೆ ಬಂದಿಲ್ಲ ನಿಮ್ಮ ಮನೆಗೆ?
ಏ ಅಲ್ಲ, ನೀ ಯಾಕೆ ಸಿಟ್ಟು ಮಾಡ್ಕೋಗತಿ? ಪಾಪ ನನ್ನ ಕಿವ್ಯಾನ್ ಸಿಕ್ಕಿತ್ತ, ಅದಕ್ಕೇನಂದ್ರ ಒಂದು ಜೋಡು ಹೊಸ ಕಿವ್ಯಾನು ತಂದು ಕೊಟ್ಟ, ಎಲ್ಲಿ ಆಕಿನ ಮೇಲೆ ಕಳು ಬರ್ತದೆ ಅಂತ ಹೇಳಿ ಕಿಶಿಂದ್ರ ಎಂಥ ಚಲೋ ಮನ್ಸ ನೋಡೋದ್ರ ಪೂರಿ.
ಅಲ್ಲ ಯಾಕ ನಿನಗೇನು ತಲ್ಯಾಗ ಬುದ್ಧಿ ಐತಿ ಏನು ಸಗಣಿ ಐತಿ? ಹಾಂ, ಅಲ್ಲ ಆಕಿ ಕಿವನ್ ತಂದು ಕೊಟ್ಟು ಕೂಡಲೇ ತೊಗೊಂಬಿಡದನ? ಈ ಬಂಗಾರ ಬಲಿ ಎಟ್ಟೈತಿ ಗೊತ್ತದ ನಿನಗೆ ಏನಾರ ಒಂದಿಟ್ಟು? ಹಾಂ, ಕಿವನು ಆಕೆಗೆ ಸಿಕ್ಕತ್ತ, ಆಕೆ ಮಾರ್ಲತ್ತ, ತಂದು ಕೊಟ್ಲತ್ತ, ಆಕೆ ತೊಗೊಂಡ್ಲತ್ತ. ಅಲ್ಲ, ಯಾರ ಸಣ್ಣ ಹುಡುಗರ ನಮ್ಮ ಬಂಗಾರನೇ ಇಂಥ ಕತಿ? ಹಾಂ, ಬ್ಯಾಡ ಅನ್ನಕ್ಕೆ ಬರೋದಿಲ್ಲನ ನಿನಗೆ? ಆಕಿನ ಕೈಲೇ ಕಿವನ್ ಇಸ್ಕೊಳ್ಳೋಂಥದ್ದು ಏನಂತ ಪಡಿ ನಿನಗೆ ಕಟ್ಟಾಗಿ ನಿಂತಿತ್ತು?
ಅಯ್ಯ ಯಾಕೆ ಶನವ ಯಾಕೆ ಸಿಟ್ಟು ಮಾಡ್ಕೋತಿ? ಅಲ್ಲ ನಾ ಬ್ಯಾಡ ಅಂದೆ ಕೂಡಿ, ಆದ್ರೆ ಕೇಳೇ ಇಲ್ಲ, ಆಕಿ ಭಾಳ ಜೋರಿ ಮಾಡಿಲ್ಲ. ಮತ್ತು ಶಂಕ್ರು ಬೇರೆ ಇದ್ನಲ್ಲ, ಶಂಕ್ರೂನು ತಗೋರವ ತಗೋರವ ಪಾಪ ಅವ್ರು ಅಟ್ಟು ಇದ್ರಲ್ಲಿ ತಂದಾರ, ಮನ್ಸಿಗೆ ಬೇಸರ ಮಾಡ್ಕೊಳ್ಳಲ್ಲ ನಾ ತಗೋ ಪಾಪ, ಹಿಂದೆ ಮುಂದೆ ಏನೂ ಇಲ್ಲ ಅಂತ ಹೇಳಕತ್ತಾರ ತಗೋ ಅಂತಂದ್ರ, ಹಂಗಾಗಿ ತೊಗೊಂಡವ ಯವ್ವ. ಯಾಕೆ ತಗೋಬಾರ್ದಾಗಿತ್ತನ?
ಅಲ್ಲ ಸರು, ನಿನಗರ ಗೊತ್ತಾಗೋದಿಲ್ಲನ? ಹೇಳಕ್ಕೆ ಬರೋದಿಲ್ಲನ ನಿನಗೆ?
ಅತ್ತಿ ನಾ ಬ್ಯಾಡ ಅಂತ ಹೇಳಿದೇನ್ರಿ, ಆದ್ರೆ ನಿಮ್ಮ ಮಗ ಕೇಳಿಲ್ರಿ ಅತ್ತಿ, ಜೋರಿ ಮಾಡಿ ಕೊಡ್ಸಿದ್ರಿ, ಹಂಗಾಗಿ ತೊಗೊಂಡ್ರಿ ಅತ್ತಿಯಾರು. ಪಾಪ ಅತ್ತಿಯಾರ್ದೇನು ತಪ್ಪಿಲ್ ಬಿಡ್ರಿ ಇದ್ರಾಗ.
ಹಾಂ, ಜೋರಿ ಮಾಡಿ ಕೊಡಿಸ್ತಾನ ಮತ್ತು, ಬೇಕಾಗ್ಯದ ಅವನಿಗೆ, ಅದಕ್ಕೆ ಕೊಡಿಸ್ತಾನ ಮತ್ತು. ಎಲ್ಲ ನಾವು ಕರಿ ಇಲ್ಲಿ ನಾನು ಮುಂದೆ ಮಾಡ್ತೀನಿ ಅವನಿಗೆ. ಅಲ್ಲ ಖಬರಿಲ್ಲ ನಿಮಗೇನು? ಯಾರಂತ ಕಿಸ್ಕೋಬೇಕು, ಯಾರಂತ ಕಿಸ್ಕೋಬಾರ್ದು. ಅಲ್ಲ, ಏನೋ 1 ರೂಪಾಯಿ 2 ರೂಪಾಯಿ ಒಂದು ಚಾಕ್ಲೇಟ್ ತಂದು ಕೊಟ್ಟಾರ ಇಸ್ಕೋತೀನಿ ಅಂತ ಹೇಳ್ದರ್ಶಿಸ್ತ ಹೇಳಕತ್ತಿಯಲ್ಲ, ನಿನಗೇನು ತಲೆಯಾಗ ಬುದ್ಧಿ ಇಲ್ಲ ನಿನಗೆ? ಯಾರನ್ನ ನಂಬ ಮಾತನ ಇದು? ಕಿವಂದು ಕಳಿತತ್ತ ಆಕೆಗೆ ಸಿಕ್ಕದತ್ತ ಆಕೆಗೆ. ಅಲ್ಲ, ಎರಡು ಕಿವನು ಸಿಕ್ಕಿರ್ಬೇಕು, ಅದಕ್ಕೆ ನಾಟಕ ಮಾಡಕ್ಕೆ ಬಂದಾಳ ನಿನ್ನ ಮುಂದಿಲ್ಲಿ. ಅವೇನು ಬಂಗಾರವ ಜೋಗ್ಯಾರವ ನೋಡ್ಕೊ ಹೋಗು, ಬಂದಾಳ ಇಲ್ಲಿ ಹೇಳಾಕ. ನೀ ಸೀದಾ ಸಾಪಾಕಿನ ಕಿವನ್ ಒಯ್ದು ವಾಪಸ್ ಕೊಡು ನೀನು, ಅವೇನು ಇಟ್ಕೊಳ್ಳೋ ಜರೂರತ್ತಿಲ್ಲ. ಕರಿಯವ ಶಂಕರಾಗ ಮಾತಾಡ್ತೀನಂತ ನಾನು, ಇದ ಮಾಡ್ತಾನಂತ ನಾ ಕೂತು ಕಿಶಿಂದ್ರ.
ಅಯ್ಯ ಹೌದನ, ಬೇಡನ ಅಂದ್ರೆ ಇಸ್ಕೊಳ್ಳೋದು.
ಅಲ್ಲ ಯಾಕ ಇಟ್ಟು ಹೇಳಕತ್ತೀನಿ, ನಾ ಏನು ಕೇಳ್ತೀನಿ ನೀನು? ಕೊಡು ಅಂತ ಹೇಳಕತ್ತೀನಿ ಇಲ್ಲ ಆಕಿನ ಕಿವಾನು? ಆಕಿಂದ ಏನದತ್ತ ನಿನ್ಗೆ ಏನಾರು ಗೊತ್ತದನ ಊರಾಗ?
ಎಂಥ ಕೆಳ ಏನದ, ಏನು ಹಿಂದೆ ನೋಡೋದಿಲ್ಲ ಮುಂದೆ ನೋಡೋದಿಲ್ಲ, ಸಿಕ್ಕೋರಿಗೆಲ್ಲ ಮನೆ ಹೊಕ್ಕಿಸ್ಕೊಂಡು ಕಿಶಿಂದ್ರ ಇಂಥವ ಮಾಡಕೊತ್ ಮಾಡಿ ನೀನು.
ಇವ ಆತೋರವ ಇವ ಕೊಡ್ತೀನಿ ತಗೋ ಬ್ಯಾಡಂದ್ರ. ನನಗೇನು ಗೊತ್ತಾ ಕೊಡಿ. ನನಗೆ ಇವೆಲ್ಲ ಗೊತ್ತಿಲ್ಲವ ಇವ, ನಂಗೆ ಏನೋ ತಂದು ಕೊಟ್ಲಲ್ಲ ಭಾಳ ಇದು ಮಾಡಿಲ್ಲ ಅಂತ ಹೇಳಿ ಕಿಶಿಂದ್ರ ಬ್ಯಾಸರ ಮಾಡ್ಕೊತತ್ತೆ ತೊಗೊಂಡವ ಇವ. ಆತು ತಗೋ, ನಾಳೆ ವಾಪಸ್ ಕೊಡ್ತೀನಿ ತಗೋನ.
ಹಾಂ, ಸೀದಾ ಸಾಪು ಮೊದ್ಲು ಒಯ್ದಾಕಿನ ವಾಪಸ್ ಕೊಡು ನೀನು. ನಿನಗೆ ಒಂದಲ್ಲ ಎರಡು ಜೋಡಿ ನಾ ಇಸ್ಕೊಡ್ತೀನಿ ಅಂತ ಬೇಕಾದ್ರೆ ಆತಿಲ್ಲ. ನಿನ್ನ ಮಗ ರೊಕ್ಕ ಕೊಡಲಿಲ್ಲ ಅಂದ್ರೆ ಬಿಡ್ಲಾಕ ನಾ ಇಸ್ಕೊಡ್ತೀನಿ ಅಂತ. ಆಕಿನ ಏನು ನಿಮ್ಮ ಮನ್ಯಾಗ ಇಟ್ಕೊಳ್ಳೋ ಜರೂರತ್ತಿಲ್ಲ.
ಇವ ಆತೋರ್ವ, ನೀ ಸಿಟ್ಟು ಮಾಡ್ಕೊಬೇಡವ ಇವ. ಅಲ್ಲ, ನಿನಗಿಂತ ಹೆಚ್ಚಿಂದೇನ ಅಲ್ಲ ನನಗೆ, ನೀ ಸಿಟ್ಟು ಮಾಡ್ಕೋಬೇಡ. ಕೊಡ್ತೀನಿ, ವಾಪಸ್ ಕೊಡ್ತೀನಿ. ಕುಂದ್ರು, ಬರ್ತೀನಿ. ಜರ ಕೆಲಸ ಐತಿ, ಹೋಗಿ ಬರ್ತೀನಿ, ಕುಂದ್ರು.
ಆತು ಹೇಳು, ಹೋಗ್ಬಾ. ಅಲ್ಲ ಸರು, ನನ್ನ ಮುಂದೆ ನಾಟಕ ಮಾಡ್ತಿದ್ದಿ ನೀನು? ಅಲ್ಲ, ನೀ ಇದ್ರ ಸಂಬಂಧ ಆಳಕತ್ತಿ ಹೌದಿಲ್ಲ?
ಹ್ಞೂ ರೀ ಅತ್ತಿ, ಅಲ್ರಿ ಅತ್ತಿ, ನನ್ನ ಮಗಗೆ ಏನಾಗಿರ್ಬೇಕ್ರಿ ಅತ್ತಿ? ಅಲ್ಲ, ನಾ ಅಷ್ಟು ಬ್ಯಾಡ್ ಬ್ಯಾಡ್ ಅಂತ ಹೇಳಕತ್ತೀನಿ ರೀ. ನನ್ನ ಮುಂದೆ ಹಾಗೆ ಹಾಗೆ ಅವ್ರ ಮುಂದೆ ನನಗೆ ಬಾಯಿ ಬಂದಂಗೆ ಬೈತಾರ್ರಿ. ಬೈದ್ ಕೇಸಿಂದ್ರೆ ಗಪ್ ಕುಂದ್ರಸಿ ಅತ್ತಿಯರಿಗೆ ಏನದಂದ್ರೆ ಅವ್ರು ತಂದು ಕಿವನ ವಿಸ್ಕೊಟ್ಟತ್ತಾರೆ. ನಾ ಏನಂತ ಹೇಳಂದ್ರಿ ಅತ್ತಿ?
ಅಲ್ಲ ಹುಚ್ಚಿ, ನೀ ಏನು ಹುಚ್ಚಿದಿ ಶಾಣಕ್ಕಿದ್ದೀರಿ? ಎಲ್ಲದಕ್ಕೂ ಹಿಂಗೆ ಹತ್ಕೋತ ಕೂತ್ರ ನಡಿತೈತನ ಜೀವನ? ಬ್ಯಾಡತ್ ಹೇಳಿ ಮಾರಿ ಮೇಲೆ ಹೊಡೆದಂಗೆ ಹೇಳಿ ಕಳ್ಸಕ್ಕೆ ಬರೋದಿಲ್ಲ ಆಕಿಗೆ. ಅಕ್ಕಿ ಯಾವಾಕಿ ನಿಮ್ಮ ಅತ್ತಿ ಕಿವ ಅಂತ ತಂದು ಕೊಡಕ? ಏನಿಲ್ಲನ ತಂದು ಕೊಡ್ಲಕ್ಕ ಬಂದಾಳಲ್ಲಿ. ಅಲ್ಲ, ಆಕಿಗೆ ಮನೆಗೆ ಯಾರು ಸೇರಿಸ್ಕೊಂಡಾರ ಅದು ಹೇಳ ನನಗೆ.
ಯಾರು ಇಲ್ರಿ ಅತ್ತಿಯರು. ಅತ್ತಿಯರು ಹೊರಗಿದ್ದರ್ರಿ, ಅವ್ರ ಜೋಡಿ ಮಾತಾಡ್ಕೊಂಡು ನಿಂತಿದ್ರಿ. ನಾ ಹೋದ್ ಹೊರಗೆ ಹೋಗೋಣ, ಅತ್ತಿಯರಿದ್ರೆ ಚಾ ಮಾಡುವ ಇವ್ರು ಬಂದಾರತ್ತಂದ್ರು. ನಾ ಚಾ ಮಾಡಕ್ ಒಳಗೆ ಬಂದೇನ್ರಿ, ನಂಗೆ ಏನು ಗೊತ್ತಿಲ್ರಿ ಅತ್ತಿಯರ.
ಹಾಂ, ಬೇಷ್ ಮಾಡ್ತಾರೆ ತಗೋ. ಇದಾದ ಬರ್ಲವ ಶಂಕರ, ನಾನು ಮುಂದೆ ಮಾಡ್ತೀನಿ ಅವನಿಗೆ. ಅವಂದ ಇದೆಲ್ಲ ಕರಬರ ನನಗೇನು ಗೊತ್ತಿಲ್ಲ ಮಾಡ್ಯಾನ ನಾವ? ಹ್ಞೂ, ನನಗೆಲ್ಲ ಗೊತ್ತೈತಿ, ಏನು ನಡಿಲಕತ್ತೈತಿ ಏನಿಲ್ಲ ನನಗೆಲ್ಲ ಗೊತ್ತೈತಿ. ಏನು ಮಾಡ್ಬೇಕು ನಾ ಮಾಡ್ತೀನಿ ಮಾಡ್ತೀನಿ. ಮಡಸ್ ಮಾರವಲ್ಲ ಮಡಸ್ ಮಾರವ ಅಲ್ಲ, ಇಂಥವ ಮಾಡತ್ತ ಹೇಳಿ ಹೇಳ್ತೀನಿ ಕೆಲಸಗಳು. ಬರ್ಲವ, ನೀ ಏನವೇನು ಇದು ಮಾಡ್ಕೋಕೆ ಹೋಗಬೇಡ ನೀನು. ಹಾಂ, ನೀ ಒಂದಿಟ್ಟು ಗಟ್ಟಿ ಇರ್ತ ಬಾ. ಹಿಂಗೆ ಹಿಂಗೆ ಆಯ್ತಂದ್ರೆ ಆತು ನೋಡಿ, ಮತ್ತೆ ಮೂಲೆಗೆ ಕುಂದಿರ್ಸ್ತಾರ ಅವ್ರು ನಿನಗೆ.
ಆತ್ರಿ ಅತ್ತಿ, ಆತೋರಿ.
ಹೋಗು, ಎದ್ದು ಮುಖ ತಗೊಂಡು ದೀಪದ ಹಚ್ಚು. ಹ್ಞೂ, ಅಳ್ಕೋತ ಕೂತ್ರ ಬಂದು ಬಿಡ್ತೈತಿ. ಅಲ್ಲ, ಎಲ್ಲದಕ್ಕೂ ಅಳೋದೊಂದ ಪರಿಹಾರ ಅಲ್ಲ. ಜರ ಗಟ್ಟಿ ಮಾಡಿ ಮಾತಾಡಬೇಕು.
ಆತ್ರಿ ಅತ್ತಿಯರ.
ಬರಲಿ ಅವನು ಬಾಡ್ಕೋ ಶಂಕ್ರೆ. ಅಲ್ಲ, ಇಂಥವ ಕೆಲಸ ಮಾಡಕತ್ತಾನ ನಾ ಒಟ್ಟು ಮಾಡ್ತೀನಿ ಅವನಿಗೆ. ಮೊದಲ ಕಲ್ಲಿ ಆಕಿಗೆ ಮಾಡ್ತೀನಿ ತಡಿ ಹೋಗಿ.
ಅತ್ತಿ ಬ್ಯಾಡ್ ಬಿಡ್ರಿ ಅತ್ತಿ. ಅಲ್ಲ, ಸುಮ್ಮನೆ ಯಾಕೆ ಜಗಳ ಮಾಡೋದ್ರಿ? ಇನ್ನೊಂದ್ಸಲ ಅವ್ರ ಮನೆಗೆ ಬಂದ್ರಂದ್ರೆ ನಾನು ಮನ್ಯಾಗ ಸೇರ್ಸುದಿಲ್ರಿ.
ಹ್ಞೂ, ಅಟ್ಟು ಮಾಡು. ಅವಾಗ ಏನು ಮಾಡ್ತಾಳ ಆಕಿ ಗೊತ್ತಾಕತಿ.
ಸರಿ ರೀ ಅತ್ತಿ, ಹಂಗೆ ಮಾಡ್ತೀನಿ ತಗೋರಿ.
ಆತು, ಅವ ಬಂದಂದ್ರೆ, ಶಂಕರ ಬಂದಂದ್ರೆ ನಮ್ಮ ಮನೆ ಕಡೆ ಬಾತ್ ಹೇಳವನಿಗೆ. ನಾ ಬಂದಾಗ ಒಮ್ಮೆ ಅವ ಮನ್ಯಾಗ ಇರುವುದಿಲ್ಲ, ಒಳಗೆ ಒಟ್ಟು ಹೊರಗೆ ಇರ್ತಾನ. ಚಿಗವ್ವ ಬಾ ಅಂದಾರ ನೋಡ್ರಿ ಅತ್ತೆ, ಕಳಿಸ್ ನನ್ನ ಮನೆಗೆ, ಮಾತಾಡ್ತೀನಿ ಅವನಿಗೆ.
ಆತ್ರಿ ಅತ್ತಿಯರ, ಹೇಳ್ತೀನಿ ತಗೋರಿ.
ಬರಲ್ಲ ನಾನು? ಹಾಂ, ಬರ್ತೀನಿ. ಹೋಗು, ಮುಖ ತಕ್ಕೊಂಡು ದೀಪ ಗೀಪ ಹಚ್ಚು, ಕುಂದ್ರಬೇಡ ಹಂಗೆ ಹೋಗು.
ಆತ್ರಿ ಅತ್ತಿ, ನಾ ಹಚ್ತೀನಿ ತಗೋರಿ.